ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್, ಗಂಡನ ಮನೆಯವರು ಶ್ರೀಮಂತರು, ಅವ್ರದ್ದು ಅವ್ರ ಹತ್ರ ತುಂಬ ಆಸ್ತಿನೇ ಇದೆ, ಅವರ ವಿರುದ್ಧ ಆ ಆಸ್ತಿಯ ವಿರುದ್ಧ ನಾನು ಕ್ಲೈಮ್ ಮಾಡ್ಬೋದಾ ಹೆಂಡತಿಯಾದವಳು, ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಒಬ್ಬ ಗಂಡ ಆದವನು ತಿಂಗಳಿಗೆ ಒಂದು ಹತ್ತು ಸಾವಿರನೋ ಐದು ಸಾವಿರನೋ ಇಲ್ಲ ಇಪ್ಪತ್ತು ಸಾವಿರನೋ ಒಂದು ಸಂಪಾದನೆ ಮಾಡ್ಕೊ ಬರ್ತಾ ಇರ್ತಾನೆ. ಹೆಂಡತಿ ಆದವಳು ಗಂಡನ ವಿರುದ್ಧ ಒಂದು ಮೇಂಟೆನೆನ್ಸ್ ಕೇಸನ್ನು ಹಾಕಿರ್ತಾಳೆ, ಒಂದು ನ್ಯಾಯಾಲಯದಲ್ಲಿ ಒಂದು ಮೇಂಟೆನೆನ್ಸನ್ನ ಕೇಸನ್ನು ಹಾಕಿರ್ತಾರೆ. ಆದರೆ ಗಂಡನ ತಂದೆ ತಾಯಿ, ಗಂಡನ ಮನೆಯವರು ತಂದೆ ಅವರ ಸ್ವಯಾರ್ಜಿತ ಆಸ್ತಿಗಳಾಗಿದ್ದು, ಅವರ ಒಂದು ವೇಳೆ ಹೆಂಡತಿಗೆ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಅವರ ಪಿತ್ರಾರ್ಜಿತ ಆಸ್ತಿ ಇದ್ದರೂ ಸಹ ಯಾವುದೇ ಕಾರಣಕ್ಕೂ ಸಹ ಅವರಿಂದ ನೀವು ಕ್ಲೈಮ್ ಕೇಳೋಕೆ ಬರೋದಿಲ್ಲ. ಗಂಡ ಏನು ಸಂಪಾದನೆ ಮಾಡ್ತಾನೆ ಅದರಲ್ಲಿ ಮಾತ್ರ ನೀವು ಒಂದು ಮೇಂಟೆನೆನ್ಸ್ ಆರ್ಡರ್ನ ಪಡ್ಕೋಬೋದೇ ಹೊರತು, ಗಂಡನ ತಂದೆ ತಾಯಿಂದಿರು ಚೆನ್ನಾಗಿ ದುಡ್ಡು ಮಾಡಿದ್ದಾರೆ, ದುಡ್ಡಿಟ್ಟಿದ್ದಾರೆ, ಒಳ್ಳೆ ಇನ್ಕಮ್ ಇದೆ, ಗ ಗ ನಮ್ಮ ಮಾವನವ್ರಿಗೆ ಬಿಲ್ಡಿಂಗ್ಗಳಿದೆ, ಬಿಲ್ಡಿಂಗಿಂದ ತಿಂಗಳಿಗೆ ಐವತ್ತು ಸಾವಿರ ಒಂದು ಲಕ್ಷ ಬಾಡಿಗೆ ಬರುತ್ತೆ, ಹಾಗಾಗಿ ಇವರು ನನಗೆ ಇಷ್ಟು ಮೇಂಟೆನೆನ್ಸ್ನ ಕೊಡ್ಬೋದು ಅಂತ ಹೇಳಿ ನೀವು ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಗಂಡನ ಹೆಸರಿನಲ್ಲಿ ಏನಾದ್ರು ಆಸ್ತಿ ಇದ್ದು ಅದರಿಂದ ಏನಾದ್ರು ವರಮಾನ ವರಮಾನ ಬರ್ತಾ ಇದ್ದರೆ ಅದನ್ನು ಕ್ಲೈಮ್ ಮಾಡ್ಬೋದು. ಅಥವಾ ನಿಮ್ಮ ಗಂಡ ಏನು ಸಂಪಾದನೆ ಮಾಡ್ತಾರೆ, ಏನು ಸ್ಯಾಲ್ರಿ ಬರ್ತಾರೆ, ಸ್ಯಾಲ್ರಿ ತಗೋತಾರೆ, ಅದ್ರ ಮೇಲೆ ನೀವು ಒಂದು ಮೇಂಟೆನೆನ್ಸ್ನ ಕ್ಲೈಮ್ ಮಾಡ್ಬೋದೇ ಹೊರತು ನಿಮ್ಮ ಅತ್ತೆ ಮಾವನವರು ಇದೆಲ್ಲ ಪ್ರಾಪರ್ಟಿ ಇಟ್ಕೊಂಡಿದ್ದಾರೆ, ಇಷ್ಟೆಲ್ಲ ನೀವು ಅವರು ಸಂಪಾದನೆ ಮಾಡ್ತಾ ಇದ್ದಾರೆ, ಅವರ ಸಂಪಾದನೆ ನನಗೆ ಕೊಡಿ ಅಂತ ನೀವು ಕೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಕೆಲವು ಜನ ಏನು ಅಂದ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ಗಂಡ ಏನು ಇಟ್ಟಿಲ್ಲ, ಏನು ಕೆಲಸ ಮಾಡ್ತಾ ಇಲ್ಲ, ಇಷ್ಟು ಸಂಪಾದನೆ ಮಾ ಒಂದು ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ಕೊಂಡಿರ್ತಾರೆ, ಆದರೆ ನಮ್ಮ ಅತ್ತೆ ಮಾವನವರು ಒಳ್ಳೆ ದುಡ್ಡು ಮಾಡಿದ್ದಾರೆ, ಅವ್ರು ಒಳ್ಳೆ ಇನ್ಕಮ್ ಇದೆ, ಒಳ್ಳೆ ರೆವಿನ್ಯೂ ಇದೆ, ಹಾಗಾಗಿ ನನಗೆ ಇಷ್ಟು ಅಮೌಂಟನ್ನು ಕೊಡಿಸ್ಕೊಡಿ ಅಂತ ಕೇಳಿ ಒಂದು ಮೇಂಟೆನೆನ್ಸನ್ನು ನೀವು ಅಪ್ಲಿಕೇಶನ್ ಹಾಕೋದು ನಾನು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಆದರೆ ನೀವು ಅಪ್ಲಿಕೇಶನ್ ಹಾಕಿದ್ರು ಸಹ ನ್ಯಾಯಾಲಯ ನಿಮ್ಮ ತ ತಂದೆ ಯಾರು ಮಾವ ಅತ್ತೆ ಮಾವ ಯಾರಿರ್ತಾರೆ ಅವರ ಆಸ್ತಿಯ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ಸಹ ಒಂದು ಮೇಂಟೆನೆನ್ಸ್ ಆರ್ಡ್ರ್ ಮಾಡೋದಿಲ್ಲ. ನಿಮ್ಮ ಗಂಡ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಸ್ಯಾಲ್ರಿ ಬರುತ್ತೆ, ಅಥವಾ ಯಾವ್ದಾರು ಒಂದು ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿಯಿಂದ ರೆವಿನ್ಯೂ ಎಷ್ಟು ಇನ್ಕಮ್ ಜನ್ರೇಟ್ ಆಗುತ್ತೆ, ಮತ್ತು ಏನಾದ್ರು ಜಮೀನಿದ್ರೆ ಜಮೀನನ್ನು ಉಳುಮೆ ಮಾಡಿ ಅದರಿಂದ ಏನು ಸಹ ನಿಮ್ಮ ಗಂಡ ಏನು ಸಂಪಾದನೆ ಮಾಡ್ತಾರೋ ಅದರ ಮೇಲೇ ನಿಮಗೆ ಒಂದು ಆದೇಶ ಮಾಡ್ತಾರೆ ಹೊರತು ತಂದೆ ತಾಯಿ ಚೆನ್ನಾಗಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಇದ್ರ ಮೇಲೆ ಆದೇಶ ಮಾಡೋದಿಲ್ಲ. ನೀವು ಮದುವೆ ಮಾಡ್ಕೋ ಮಾಡ್ಕೋಂಥ ಸಂದರ್ಭದಲ್ಲಿ ನೀವು ಅವರ ಪ್ರಾಪರ್ಟಿ ಎಲ್ಲ ನೋಡಿ ತಂದೆ ತಾಯಿ ಚೆನ್ನಾಗಿದ್ದರೆ ಒಳ್ಳೆ ಪ್ರಾಪರ್ಟಿ ಮಾಡಿ ಮಡಗಿದ್ದಾರೆ ಅಂತ ಹೇಳಿ ನೀವು ಮ ಅಂದ್ಕೊಂಡು ಮದುವೆ ಆದರೂ ಸಹ ನೀವು ಮೇಂಟೆನೆನ್ಸ್ನ ಕ್ಲೈಮ್ ಮಾಡಬೇಕಾದ್ರೆ ಗಂಡ ಏನು ದುಡಿಮೆ ಮಾಡ್ತಾನೆ ಅದ್ರ ಮೇಲೇ ಮಾಡಬೇಕು. ಒಂದು ವೇಳೆ ತಂದೆ ತಾಯಿಯಂದಿರು ಏನಾದ್ರು ಗಿಫ್ಟ್ ಮಾಡಿದರೆ, ಗಂಡ ನಿಮ್ಮ ಗಂಡನಿಗೆ ಏನಾದ್ರು ಪ್ರಾಪರ್ಟಿ ಕೊಟ್ಟಿದ್ರೆ, ಹಂಚಿಕೆ ಮಾಡಿದರೆ, ಅಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಆ ಪ್ರಾಪರ್ಟಿಯಿಂದ ಇಷ್ಟು ರೆವಿನ್ಯೂ ಬರ್ತಾ ಇದೆ, ಇಷ್ಟು ಇನ್ಕಮ್ ಬರ್ತಾ ಇದೆ ಅಂತ ನೀವು ಕೇಳ್ಬೋದು. ಇಲ್ಲ ಅಂದರೆ ಕೇಳೋದಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮೇಂಟೆನೆನ್ಸ್ನ ಕ್ಲೈಮ್ ಮಾಡಬೇಕಾದ್ರೆ ನಿಮ್ಮ ಗಂಡನ ಆದಾಯದ ಮೇಲೆ ನೀವು ಮೇಂಟೆನೆನ್ಸ್ನ ಕ್ಲೈಮ್ ಮಾಡ್ಕೊಳ್ಳಿ. ನಿಮ್ಮ ಅತ್ತೆ ಮಾವ ಮಾವನಿಗೆ ಅಷ್ಟೆಲ್ಲ ಇನ್ಕಮ್ ಇದೆ ಅಂತ ಕೇಳಿ ನೀವು ಇಂಕ್ ಮೇಂಟೆನೆನ್ಸ್ನ ಕ್ಲೈಮ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.